ಮಹಿಳಾ ಆಯೋಗದ ಅಧ್ಯಕ್ಷರಾದಂಥ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿಯವರು ಬಹಳ ಕಾಳಜಿಯಿಂದ ದಕ್ಷಿಣ ಕನ್ನಡದ ಸುತ್ತಮುತ್ತ ನಡೆದಿದೆ ಎನ್ನಲಾಗಿರುವಂತಹ ಬಹಳಷ್ಟು ಅತ್ಯಾಚಾರ, ಕೊಲೆಗಳು ಮತ್ತು ಹೂತು ಹಾಕಲ್ಪಟ್ಟಿರುವ ಹೆಣಗಳ ಸಮಗ್ರವಾದಂತಹ ತನಿಖೆಗೆ ಆದೇಶ ನೀಡಬೇಕು ಅಂತ ಹೇಳಿ ಆಯೋಗದ ಕಡೆಯಿಂದ ಒಂದು ಶಿಫಾರಸು ಪತ್ರವನ್ನು ಸರ್ಕಾರಕ್ಕೆ ಕೊಟ್ಟಿದ್ದನ್ನು ನಾನು ಸ್ಮರಿಸ್ತಾ ಇದ್ದೇನೆ. ಅದರ ಆಧಾರವಾಗಿ ಸರ್ಕಾರ ಎಸ್ ಐ ಟಿನ ರಚನೆ ಮಾಡ್ತು. ಎಸ್ ಐ ಟಿ ಭಾಳಷ್ಟು ಕೆಲಸಗಳನ್ನು ಮಾಡ್ತಾ ಬಂತು. ಅದ್ರ ಬಗ್ಗೆ ಬಹಳಷ್ಟು ಪರವಾದ ವಿರೋಧವಾದಂತಹ ವಿಚಾರಗಳು ಕೂಡ ಕೇಳ್ತಾ ಬಂತು. ಇಲ್ಲ, ಎಸ್ ಐ ಟಿ ಸಮರ್ಪಕವಾಗಿ ಕೆಲಸಗಳನ್ನು ಮಾಡ್ತಾ ಇಲ್ಲ, ಕೇವಲ ಬುರುಡೆಗಳನ್ನ ಅಗೆಯೋ ಕೆಲಸವನ್ನಷ್ಟೇ ಮಾಡ್ತಿದೆ ಅಂತ ಹೇಳುವ ಕೂಗು ಬಂದಿರುವ ಹಿನ್ನೆಲೆಯಲ್ಲಿ ಮತ್ತೆ ಮಾನ್ಯ ಮಹಿಳಾ ಆಯೋಗದ ಅಧ್ಯಕ್ಷರು ಜನಸಾಮಾನ್ಯರ ಕೂಗನ್ನು ಸ್ವೀಕಾರ ಮಾಡಿ, ಇಲ್ಲ ನಿಮ್ಮ ಕೆಲಸವು ಸಮರ್ಪಕವಾಗಿ ನಡಿಬೇಕಾಗಿದೆ, ಸಂಪೂರ್ಣವಾದ ತನಿಖೆಯನ್ನು ನೀವು ಮಾಡಬೇಕು ಅಂತ ಒಂದು ಪತ್ರವನ್ನು ಎಸ್ ಐ ಟಿಗೆ ಬರೀತಾರಲ್ಲ, ಇದರಲ್ಲಿ ತಪ್ಪನ್ನು ಹುಡುಕುವಂಥದ್ದಿದೆಯಲ್ಲ, ಅದು ಬಹಳ ಕೆಟ್ಟ ನಡೆ ಅಂತಲೇ ನನಗೆ ಅನಿಸುವಂಥದ್ದು. ಇದು ವೈಯಕ್ತಿಕವಾಗಿ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿಯವರನ್ನು ಅಟ್ಯಾಕ್ ಮಾಡ್ದಂಗಿದೆ. ನಾವು ಇದನ್ನು ಖಂಡಿಸದೇ ಹೋದರೆ ಅದೊಂದು ಅನೈತಿಕವಾದಂತಹ ನಡೆನೇ ಆಗ್ಬಿಡುತ್ತೆ ನಮ್ಮ ಕಡೆಯಿಂದ. ಇದು ನಮ್ಮ ಕಡೆಯಿಂದ ಮಾತ್ರ ಅಲ್ಲ, ಸರ್ಕಾರದಲ್ಲಿ ಇರುವಂತಹ ಜನರು ಕೂಡ ಮತ್ತು ಈ ರಾಜ್ಯದೊಳಗಡೆ ಇರುವ ಎಲ್ಲ ಮಹಿಳಾ ಸಂಘಟನೆಗಳು ಕೂಡ ಈ ರೀತಿಯ ಮಾತನ್ನು ಖಂಡಿಸಬೇಕಾಗತ್ತೆ. ಈ ಖಂಡನೆಯ ಹಿಂದೆ ಒಂದು ಸಾತ್ವಿಕವಾದಂಥ ವಿಚಾರವನ್ನು ಬಿಟ್ಟರೆ ಇಲ್ಲಿ ವೈಯಕ್ತಿಕವಾಗಿ ಯಾರ ವಿರುದ್ಧವಾದಂತಹ ಮಾತಿಲ್ಲ. ಅದ್ಯಾಕೆ ಹೇಳ್ತಾ ಇದ್ದೇನೆ ಅಂತಂದರೆ, ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಒಬ್ಬ ವಿದ್ಯಾವಂತ ಬುದ್ಧಿವಂತ ಮಹಿಳೆ, ತಾಯ್ತನವನ್ನು ಕಾರುಣ್ಯವನ್ನು ಇಟ್ಕೊಂಡಿರುವಂತಹ, ಸೇವಾ ನಿರತವಾಗಿರುವಂತಹ, ವಿವೇಕ ವಿವೇಚನೆಯನ್ನು ಉಳ್ಳಂತಹ ಒಂದು ಹತ್ತು ಜನ ಮಹಿಳೆಯರು ಅನುಸರಿಸ್ಬೋದಾದಂಥ ವ್ಯಕ್ತಿತ್ವವನ್ನು ಉಳ್ಳಂಥ ಒಬ್ಬ ಮಹಿಳೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಜೊತೆಗೆ ಅವರು ಬಿ ಡಿ ಎಸ್ ಡಾಕ್ಟರ್ ಕೂಡ. ಎಲ್ಲವನ್ನ ಬದಿಗಿಟ್ಟು ಒಂದು ಸೇವೆಗೆ ಬಂದಿದ್ದಾರೆ. ಅವರ ಮುಂದಿನ ಗುರಿ ಏನಾದರೂ ಇರ್ಬೋದು. ಅವರು ಮುಂದೆ ಇಂತಹ ಅತ್ಯುತ್ತಮವಾದಂತಹ ಮಹಿಳೆ ನಮ್ಮ ರಾಜ್ಯದಲ್ಲಿ ಮಂತ್ರಿ ಆಗಬೇಕು ಅಂತ ಹೇಳೋದು ಕೂಡ ನಮ್ಮಂಥವರ ಆಶಯನೇ. ಇದು ನಮ್ಮ ಆಶಯ ಮಾತ್ರ ಅಲ್ಲ. Philosopher should Rule the state ಅಂತ ಹೇಳುವಂಥದ್ದು ಪ್ಲೇಟೋ ಅವರ ವಿಚಾರ. ಅಂದರೆ ಸಾತ್ವಿಕತೆ ಇರುವಂಥವರು, ಸಿದ್ಧಾಂತ ಅಂತ ಹೇಳುವಂಥದ್ದನ್ನು ಇಟ್ಕೊಂಡಿರುವಂಥದ್ದು, ತತ್ವ ಅಂತ ಹೇಳುವಂಥದ್ದನ್ನು ಇಟ್ಕೊಂಡಂಥವರು ಎದೆಯಲ್ಲಿ ಅವರು ಈ ರಾಜ್ಯವನ್ನು ಆಳಲಿಕ್ಕೆ ಬರಬೇಕು. ರಿಯಲ್ ಎಸ್ಟೇಟ್ ಮಾಡುವಂಥವರಲ್ಲ. ಹಣಕಾಸನ್ನು ಹಾಕಿ ಹಣಕಾಸನ್ನು ಬಾಚಿಕೊಳ್ಳುವಂಥ ಕ್ರಿಯೆಯಲ್ಲಿ ತೊಡಗಿಸ್ಕೊಳ್ತಾ ಇರುವಾಗ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅಂತಹ ಒಬ್ಬ ಸಾಮಾನ್ಯ ಮಹಿಳೆ, ವಿದ್ಯಾವಂತ ಮಹಿಳೆ, ಅಹರ್ನಿಶಿ ಎಲ್ಲೂ ನಿಲ್ಲದೆ ಓಡಾಡ್ತಿರೋದು ಯಾಕೆ ಯಾರಿಗೂ ಕಾಣ್ತಿಲ್ಲ? ಆರಂಭದಲ್ಲಿ ಕೆಲವರು ಇದನ್ನು ಸ್ಟಂಟ್ ಅಂತ ಹೇಳಿದಂಥವ್ರಿದ್ದಾರೆ. ಬಹುಶಃ ನಮಗೂ ಇವರು ಎಲ್ಲೋ ಮಾಮೂಲಿ ರಾಜಕಾರಣಿಗಳ ನಡೆಯನ್ನು ಹೊಂದಿದಂಥವ್ರು ಅಂತ ಅನಿಸಿರ್ಬೋದು. ಆದರೆ ಇದು ನಾಟಕೀಯವಾದಂಥ ವಿಚಾರ ಅಲ್ಲ. ಕಳೆದ ಎರಡು ಎರಡೂವರೆ ವರ್ಷಗಳಿಂದ ಈ ಮೇಡಮ್ ಅವರು ನಾನು ನೋಡಿದ ಹಾಗೆ ಅಥವಾ ರಾಜ್ಯ ನೋಡ್ತಿದ್ದ ಹಾಗೆ ಒಂದು ಕಡೆ ನಿಲ್ಲದೆ ಇಡೀ ಕರ್ನಾಟಕದ ಉದ್ದಗಲಕ್ಕೂ ಕೂಡ ಎಲ್ಲ ಕ್ಷೇತ್ರಗಳಲ್ಲೂ ಓಡಾಡ್ತಾ, ಅಲ್ಲಿಯ ಮಹಿಳೆಯರಿಗೆ ಸಾಂತ್ವನ ಕೊಡ್ತಾ, ಅವರಿಗೆ ಒಂದು ತಾಯ್ತನದ ಪ್ರೀತಿಯನ್ನು ಎರೆಯುತ್ತಾ, ಅವರ ಸಮಸ್ಯೆಗಳಿಗೆ ಸ್ಥಳದಲ್ಲೇ ಸ್ಪಂದಿಸ್ತಾ, ಕೆಲವು ಸಮಸ್ಯೆಗಳನ್ನು ಬಗೆಹರಿಸುತ್ತಾ, ಎಲ್ಲ ಇಲಾಖೆಗಳಿಗೂ ಕೂಡ ಹೋಗಿ ಅಲ್ಲಿ ಮಹಿಳೆಯರ ಸಮಸ್ಯೆಗಳಿಗೆ ಆಲಿಸ್ತಾ ಹೋಗ್ತಾ ಇರುವಂಥದ್ದನ್ನು ನೋಡಿಯೂ ಕೇಳಿಯೂ ನಾವು ಅವರ ಪರವಾಗಿ ನಿಂತ್ಕೊಳ್ಳಿಲ್ಲ ಅಂತಂದರೆ ನಾವು ದುಷ್ಟರ ಕೂಟದೊಳಗಡೆ ಒಬ್ಬರಾಗ್ಬಿಡ್ತೇವೆ. ಆತಕ್ಕೋಸ್ಕರ ಇವ್ರ ಬಗ್ಗೆ ಮಾತಾಡ್ತಾ ಇದ್ದೇನೆ ಅಂತಂದರೆ, ಪ್ರಪ್ರಥಮವಾಗಿ ನಾವು ಈ ರಾಜಕಾರಣದ ಒಳಗಡೆ ಇರುವಂತಹ ಒಬ್ಬ ವ್ಯಕ್ತಿ ಬಗ್ಗೆ ಒಂದೆರಡು ಒಳ್ಳೆಯ ಮಾತುಗಳನ್ನು ಹೇಳಲಿಕ್ಕೆ ಹೊರಟಿದ್ದೀವಿ. ಅದರ ಅರ್ಥ ನಾವು ಯಾವುದೋ ಪಕ್ಷದ ವಕ್ತಾರರು ಅಂತ ಅಂದ್ಕೊಳ್ಬೇಡಿ. ಯಾವುದೇ ಪಕ್ಷದಲ್ಲಾಗಲಿ, ಅದು ಬಿ ಜೆ ಪಿನೇ ಆಗ್ಬೋದು, ಕಮ್ಯುನಿಸ್ಟ್ ಆಗ್ಬೋದು ಅಥವಾ ಕಾಂಗ್ರೆಸ್ ಆಗ್ಬೋದು, ಒಬ್ಬ ಒಳ್ಳೆಯ ಜನನಾಯಕ ಇದ್ದಾನೆ ಅಂತಂದರೆ ಅವನನ್ನು ಹುಡುಕೋದೇ ಭಾಳ ಕಷ್ಟ ಆಗ್ಬಿಟ್ಟಿದೆ ಇವತ್ತು. ಆದರೆ ಇದ್ದಾರೆ ಅಂತಂದರೆ ಅದು ಒಂದು ರೇ ಆಫ್ ಹೋಪ್ ಇವತ್ತು ಪ್ರಜಾಪ್ರಭುತ್ವಕ್ಕೆ. ಪ್ರಜಾಪ್ರಭುತ್ವದಲ್ಲಿ ಪ್ಯಾಷನೇಟೆಡ್ ಆಗಿ ಒಬ್ಬ ಮಹಿಳೆ ಓಡಾಡ್ಕೊಂಡು ಕೆಲಸ ಮಾಡೋದನ್ನ ನಾವು ಅರಗಿಸ್ಕೊಳಕ್ಕಾಗ್ತಿಲ್ಲ ಅಂತಂದರೆ ಇನ್ನು ಯಾವ ರೀತಿಯ ವ್ಯವಸ್ಥೆ ನಮಗೆ ಬೇಕಾಗಿದೆ? ಇಂಥ ದರ್ವೇಸಿ ವ್ಯವಸ್ಥೆಯ ಒಳಗಡೆ ನಾವು ಬದುಕ್ತಾ ಇದ್ದೇವೆ. ಯಾರೋ ಒಬ್ಬರು ಕೈ ಹಿಡಿದು ನಡೆಸಲಿಕ್ಕೆ ಮಹಿಳೆಯರಿಗೋಸ್ಕರ, ಮಕ್ಕಳಿಗೋಸ್ಕರ ಬರ್ತಾ ಇದ್ದಾರೆ ಅಂತಂದರೆ ಅವರನ್ನು ನಾವು ಲೇವಡಿ ಮಾಡುವಂಥದ್ದು, ಅವರ ಮೇಲೆ ಟೀಕೆಗಳನ್ನು ಮಳೆಯನ್ನು ಸುರಿಸುವಂಥದ್ದು, ಅವರನ್ನು ಗುರಿಯಾಗಿ ಇಟ್ಕೊಂಡು ಮಾತಾಡುವಂಥದ್ದು ಬಹಳ ಸುಲಭ ಮಾತನಾಡುವವರಿಗೆ. ವಿಡಿಯೋ ಇಟ್ಕೊಂಡು, ಮೈಕ್ ಇಟ್ಕೊಂಡು ಮೂರು ನಿಮಿಷದಲ್ಲಿ ಮಾತಾಡಿ ಅವರ ವ್ಯಕ್ತಿತ್ವವನ್ನು ಹರಣ ಮಾಡಿಬಿಡ್ಬೋದು. ಆದರೆ ಎಷ್ಟು ಕಷ್ಟಪಟ್ಕೊಂಡು ಅವರು ಅದನ್ನು ಕ ಕಟ್ಕೊಂಡಿರ್ತಾರಲ್ಲ, ಅದರ ಬಗ್ಗೆ ಯಾರಾದರೂ ತಿಳುವಳಿಕೆ ಇದ್ದವರು ಯೋಚನೆ ಮಾಡಿದ್ದೀರಾ?